ಇಲ್ಲಿ ನನ್ನ ಕೈಯಾಗ ಕೆಲವು ಕಾರ್ಡ್ಗಳದಾವಪ್ಪ. ಈ ಕಾರ್ಡ್ಗಳನ್ನ ನಿಮಗೆ ಗುಂಪು ಮಾಡಿ ಕೊಡ್ತೀನಿ, ನಾಲ್ಕು ಗುಂಪು ಮಾಡಿ. ನಾಲ್ಕು ಮತ್ತೆ ಐದನೇ ಕ್ಲಾಸ್ ಅವ್ರು ಏನ್ ಮಾಡ್ಬೇಕು? ಚಿತ್ರ ನೋಡಿ ಆ ಚಿತ್ರದ ಬಗ್ಗೆ ಮೂರರಿಂದ ನಾಲ್ಕು ಲೈನ್ ಬರ್ಕೊಂಬರ್ಬೇಕು ಬೇಷ್ ನೀಟಾಗಿ.
ನನಗೆ ಇದು ಕೊಟ್ಟಾರ, ಇದು ಇದು
ಮತ್ತೆ ಮೂರನೇ ಕ್ಲಾಸು ಮತ್ತೆ ಎರಡನೇ ಕ್ಲಾಸು ಈ ಶಬ್ದ ನೋಡಿ ಒಂದು ವಾಕ್ಯ ಮಾಡಬೇಕು. ಹದ್ದು, ಆಕಾಶದಲ್ಲಿ ಹದ್ದು ಹಾರಾಡುತ್ತದೆ, ಹೌದಾ?
ಅದರ ಅದರ ಆಹಾರ ಹಾವು.
ಆ ಹದ್ದಿನ ಆಹಾರ ಹಾವು. ಈ ತರ ಏನಾದ್ರೂ ವಾಕ್ಯ ಮಾಡಬೇಕು. ನೀವು ಏನ್ ಮಾಡ್ತೀರಿ? ಈಗ ಉದಾಹರಣೆ ಒಂದು ಚಿತ್ರ ಬಂದತೆ ಅಂತ ಇಟ್ಕೊಳ್ಳಿ. ಈಗ ಇಲ್ಲೋಡು, ಆಮೆ ಅಂತ ಬಂದತೆ. ಇದು ಆಮೆ, ಇದು ಉಭಯವಾಸಿ ಪ್ರಾಣಿ, ನೀರಿನಲ್ಲೂ ಭೂಮಿಯಲ್ಲೂ ವಾಸಿಸುತ್ತದೆ, ಇದರ ಮೇಲೆ ಗಟ್ಟಿಯಾದ ಚಿಪ್ಪು ಇದೆ, ಈ ತರ.